ಕುಶಾಲನಗರ ಪಟ್ಟಣದಲ್ಲಿ ಅಪೂರ್ಣಗೊಂಡಿರುವ ಪುರಸಭೆ ಕಚೇರಿ ಹಾಗೂ ವಾಣಿಜ್ಯ ಸಂಕೀರ್ಣ ಕಟ್ಟಡ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಎರಡು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ ಎಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಮಂಗಳವಾರ ಅರ್ಧಕ್ಕೆ ನಿಂತಿರುವ ಪುರಸಭಾ ಕಟ್ಟಡವನ್ನು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಕಟ್ಟಡದ ಒಳಗೆ ಕತ್ತಲೆಯ ಕೂಪವಾಗಿದ್ದು, ಇದು ಅವೈಜ್ಞಾನಿಕ ರೀತಿಯಲ್ಲಿ ಕಚೇರಿ ನಿರ್ಮಾಣ ಕಾಮಗಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ನೈಸರ್ಗಿಕವಾಗಿ ಗಾಳಿ ಬೆಳಕಿನಿಂದ ಕೂಡಿರುವ ರೀತಿಯಲ್ಲಿ ನವೀಕರಣ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮುಂದಿನ ಡಿಸೆಂಬರ್ ಅಂತ್ಯದೊಳಗೆ ಅಪೂರ್ಣಗೊಂಡಿರುವ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುತ್ತೆ. ನಂತರ ಬಾಡಿಗೆ ಕಟ್ಟಡದಲ್ಲಿರುವ ಕಚೇರಿಯನ್ನು ನೂತನ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿ ಸಾರ್ವಜನಿಕರ ಸೇವೆಗೆ ಅನುಕೂಲ ಕಲ್ಪಿಸಲಾಗುತ್ತೆ ಅಂತ ಭರವಸೆ ನೀಡಿದರು. ಮಂಗಳವಾರ ಮುಳ್ಳುಸೋಗೆ ಶಾಸಕರ ಕಚೇರಿಯಲ್ಲಿ ಮಹಾಮಳೆಯಿಂದ ನೊಂದ ಜನರ ಸಮಸ್ಯೆಗಳನ್ನು ಶಾಸಕ ಮಂತರ್ ಗೌಡ ಆಲಿಸಿದ್ರು. ಈ ಸಂದರ್ಭ ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಪುರಸಭೆ ಸದಸ್ಯರು ಮತ್ತಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಒಬ್ಬೊಬ್ರು ಬರೀ ಪ್ರೆಸಿಡೆಂಟ್ ಅವರು ಬೆಳಕಲ್ಲಿ ಇರ್ಲಿ ಅಂತ ಆಸೆ, ಇನ್ನೆಲ್ಲರೂ ಕತ್ತಲೆಲ್ಲೇ ಇರ್ಲಿ ಅಂತ. ಅಷ್ಟೇ. ಅಲ್ಲಪ್ಪ, ಏ ಇಂಜಿನಿಯರ್, ನೀ ಗೊತ್ತಾಗೋದಿಲ್ಲ ನಮ್ಮ.
ಇದು ಮಾಡಿದ್ರು. ಅದಾದ ನಂತರ ಎರಡು ಸಾವಿರದ
ಅಲ್ಲ, ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಅಲ್ಲಿ ಪ್ಲಾನ್ ಮಾಡಿ ಅದು ಮಾಡಿದ್ರು.
Yes sir,
Execution happened when?
Two thousand ಏಯ್ಟೀನೆಲ್ಲ start ಮಾಡಿದ್ದಾರೆ ಸರ್.
Start ಬೇಸ್ಮೆಂಟ್ಗೆ ಟೂ ತೌಸಂಡ್ ಏಯ್ಟೀನ್ಗೆ ಆಯ್ತು.
ಆ ಆಗಲೇ ಮಾಡಿದ್ದು ಸರ್, ಬೇಸ್ಮೆಂಟೇ ಮಾಡ್ಬಿಟ್ರು.
ಏಯ್ಟೀನಲ್ಲಿ ಮಾಡಿ ಇಪ್ಪತ್ತೊಂದರಲ್ಲಿ ಎಲ್ಲ ಕಂಪ್ಲೀಟು ಮಾಡಿದ್ದಾರೆ ಸರ್. ಅದಾದ ನಂತರ ಸೆಕೆಂಡ್ ಫೇಸಲ್ಲಿ ಟೆಂಡರ್ ಕರೆದು ಈ ವರ್ಕ್ಸ್ ಕಂಪ್ಲೀಟ್.
ನಾವು ಬಿಲ್ಡರ್ ಹೆಂಗಿತ್ತು ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಸರ್, ಅದ್ರ ಮೇಲೆ ಇದನ್ನು ಮಾಡೋದು ಇವಾಗ. ಬಟ್ ಮಾಡುವಾಗ ಏನಾಗಿತ್ತು, ಒಳಗಡೆ ಇಂಟೀರಿಯರ್ ನಮ್ಗೆ ಸ್ಟಾರ್ಟ್ ವರ್ಕ್ ಸ್ಟಾರ್ಟ್ ಮಾಡುವಾಗ ಹಂಗಿತ್ತು ಸರ್, ಅದನ್ನು ಸ್ಟಾರ್ಟ್ ಮಾಡ್ಕೊಂಡು ಈಗೇನಾಗಿದೆ ಸರ್, ಇದನ್ನು ನಾವತ್ತು ಡೈರೆಕ್ಷನ್ ಹಿಡಿದು ಈ ಪೋರ್ಷನ್ ಓಪನ್ ಇರಬೇಕು ಅಂತ, ಇದು ನಮಗೆ ಓಪನ್ ಇರಬೇಕು ಅಂತ.
ಫುಲ್ಲು ಅಂದ್ರೆ ನೋ ಗೋಡೆ ಇಲ್ಲ,
ಹಾಂ, ಇಲ್ಲಿ ಬರೀ ಈ ನಮಗೆ ಟೆಂಪರ್ ಗ್ಲಾಸ್ ಟೈಪಲ್ಲ,
ಕೊಲಾಪ್ಸಿಬಲ್ ಗೇಟ್ ಹಾಕಿ
entrance.
transparent glass, open in main entrance, ನೀಟಾಗಿರುತ್ತೆ.
Sliding door.
ಮತ್ತು ನಮಗೆ ವೆಂಟಿಲೇಷನ್ ಕೂಡ ಕರೆಕ್ಟಾಗಿದೆ, ಬೆಳಕು ಆ ಥರ ಲೆಕ್ಕದಲ್ಲಿ ಮಾಡಿದ್ರು. ಹಂಗೆ ಒಳಗಡೆ ಹೋದರೆ ಒಂದು ಎರಡು ಕಡೆ ಸೇಮ್ ಇದೇ ಥರ ಇದೆ ಸರ್. ಅಲ್ಲಿ ಏನಾಗಿದೆ, ಎಲ್ಲ ಬರುವಂಥ ಬೆಳಕನ್ನೆಲ್ಲ ಕವರ್ ಮಾಡ್ಬಿಟ್ಟು.